ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಸ್ಕಾರ ಎಲ್ಲರಿಗೂ. ದೇವರು ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತೀನಿ. ಈಗಿನ ಯುಗದಲ್ಲಿ ಎಲ್ಲರೂ ತಮ್ಮ ಕರಿಯರನ್ನು ಸೆಟ್ಲ್ ಮಾಡ್ಕೊಳ್ಳಿಕ್ಕೆ ಕಷ್ಟಪಡ್ತಾ ಇರ್ತಾರೆ. ಹೆಣ್ಣು ಮಕ್ಕಳು ಕೂಡ ಎಲ್ಲ ಕ್ಷೇತ್ರದಲ್ಲಿ ತಮ್ಮದೇ ಆದ ಒಂದು ಗುರುತಿನ ಚಿಹ್ನೆಯನ್ನು ಹಚ್ಚಿಸಿದ್ದಾರೆ. ತಮ್ಮ ತಮ್ಮ ಜೀವನ ನಿರ್ವಹಣೆಯ ಸೋರ್ಸನ್ನು ತಾವೇ ಆರಿಸಿಕೊಂಡು ಎಲ್ಲರೂ ಮುಂದೆ ಸಾಗ್ತಾ ಇದ್ದಾರೆ. ಇಂತಹ ಬ್ಯುಸಿ ಲೈಫ್ನಲ್ಲಿ ಆಧ್ಯಾತ್ಮ ಅನ್ನೋದು ಮುಖ್ಯನಾ, ಅದರ ಅವಶ್ಯಕತೆ ಇದೆಯಾ, ಆಧ್ಯಾತ್ಮ ಏಕೆ ಬೇಕು ಅಂತ ಕೆಲವರಿಗೆ ಪ್ರಶ್ನೆ ಇರುತ್ತೆ. ಇನ್ನು ಕೆಲವರು ಇದೆಲ್ಲ ಭ್ರಮೆ ಅಂತಾರೆ. ಕೆಲವರು ದೇವರನ್ನು ನಂಬ್ತಾರೆ, ಕೆಲವರು ದೇವರೇ ಇಲ್ಲ ಅಂತ ಹೇಳ್ತಾರೆ. ನಮ್ಮ ದೃಷ್ಟಿ ಹೇಗಿರುತ್ತೋ ಹಾಗೆಯೇ ಸೃಷ್ಟಿ ಇರುತ್ತೆ. ಆಕಾಶದಲ್ಲಿ ಹಾರಾಡುವ ಪತಂಗ ಎಲ್ಲರಿಗೂ ಕಾಣಿಸುತ್ತೆ, ಆದರೆ ಅದಕ್ಕೆ ಆಧಾರ ಕೊಟ್ಟ ದಾರ ಯಾರಿಗೂ ಕಾಣೋದಿಲ್ಲ. ಈ ಸೃಷ್ಟಿಯ ಸೌಂದರ್ಯ ನಮಗೆ ಕಾಣುತ್ತೆ, ಆದರೆ ಅದರಲ್ಲಿ ಸೃಷ್ಟಿಕರ್ತನ ಕಲೆ ಅಡಗಿರುತ್ತೆ. ಆ ಸೃಷ್ಟಿಕರ್ತನೇ ಭಗವಂತ. ಆಧ್ಯಾತ್ಮವನ್ನು ನಂಬುವಂತಹ ನಾವು ದೇವರ ಬಗ್ಗೆ ಮಾತನಾಡಿದರೆ, ಮಂತ್ರ ಪೂಜೆ ಬಗ್ಗೆ ಹೇಳಿದರೆ ನಾಸ್ತಿಕರಿಗೆ ಅದು ಮನ್ವಂತರ ಆಗೋದಿಲ್ಲ. ಆದರೆ ಆ ಶಕ್ತಿಯನ್ನು ಅನುಭವಿಸಿದ ನಮಗೆ ಗೊತ್ತಿರುತ್ತೆ ಈ ಲೋಕದಲ್ಲಿ ದೈವಿ ಶಕ್ತಿ ಕೂಡ ಇದೆ ಅಂತ. ಅವು ನಮ್ಮ ರಕ್ಷಣೆ ಕೂಡ ಮಾಡ್ತಾ ಇರ್ತವೆ. ನಾನು ನಿಮಗೆ ಹೇಳ್ತೀನಿ, ಲಕ್ಷ್ಮೀ ಮಾತೆಯ ಈ ಜಪ ಮಂತ್ರವನ್ನು ಜಪಿಸಿ, ಈ ದೇವರ ಆರಾಧನೆಯನ್ನು ಹೀಗೆ ಮಾಡಿ, ಶ್ರೀ ವಿಷ್ಣುವಿನ ಸೇವೆ ಮಾಡಿ ಅಂತ. ಇದರ ಹಿಂದೆ ನನಗಾದ ದಿವ್ಯ ಅನುಭವಗಳ ಭಂಡಾರವೇ ಇದೆ. ಲಕ್ಷ್ಮೀ ಮಾತೆ ನಮ್ಮ ಮೇಲೆ ಪ್ರಸನ್ನಳಾಗ್ತಾಳೆ ಅಂದರೆ ರಾತ್ರೋರಾತ್ರಿ ನಾವು ಕೋಟ್ಯಾಧೀಶರಾಗ್ತೀವಿ ಅಂತ ಅಲ್ಲ. ನಾವು ಮಾಡುವ ಕಷ್ಟಗಳಿಗೆ ಯಶಸ್ಸು ಸಿಗೋದು, ಸಾಲದಿಂದ ನಮ್ಮನ್ನು ಹೊರಗೆ ತರೋದು, ನಿತ್ಯದ ಹಣದ ಅಡಚಣೆ ದೂರ ಆಗೋದು, ಇವುಗಳಲ್ಲಿ ಇರುವಂತಹ ಸುಖ ಕೋಟಿಯ ಸಂಪತ್ತಿನಲ್ಲಿ ಇರೋದಿಲ್ಲ. ನಮ್ಮ ಪುಣ್ಯಫಲ ಅಷ್ಟು ಪ್ರಬಲವಾಗಿದ್ದರೆ ಒಂದಿಲ್ಲ ಒಂದು ದಿನ ನಾವು ಕೋಟ್ಯಾಧೀಶನಾಗುವ ವೇಳೆ ಕೂಡ ಬಂದೇ ಬರುತ್ತೆ. ಶ್ರೀ ಸ್ವಾಮಿ ಸಮರ್ಥ ಮಹಾರಾಜರ ಭಕ್ತರಿಗೆ ತಪ್ಪದೇ ಆಗುವ ಒಂದು ದಿವ್ಯ ಅನುಭವ ಅಂದರೆ ನಮ್ಮದ ನಮ್ಮ ಯಾವುದೇ ಮಹತ್ವದ ಕೆಲಸ ಇರಬಹುದು, ಅದು ಗುರುವಾರನೇ ಆಗುತ್ತೆ. ಶ್ರೀ ಸ್ವಾಮಿ ಸಮರ್ಥ ಮಹಾರಾಜರ ವಾರ ಗುರುವಾರ. ನಮ್ಮ ಓಲಾ ಸ್ಕೂಟಿಯ ಬುಕ್ಕಿಂಗ್ ಗುರುವಾರ ಆಯಿತು. ಸ್ಕೂಟಿ ಬರುವಾಗ ಶೋರೂಮ್ನಿಂದ ಕಾಲ್ ಬಂತು, ಶುಕ್ರವಾರ ಈವ್ನಿಂಗ್ ನಿಮ್ಮ ಸ್ಕೂಟಿ ಬರುತ್ತೆ, ಒಯ್ಲಿಕ್ಕೆ ಬನ್ನಿ ಅಂತ. ನಾನು ಮಿಸ್ಟರ್ಗೆ ಹೇಳಿದ್ದೆ ಸ್ಕೂಟಿ ಬರೋದು ಗುರುವಾರನೇ ಅಂತ. ಅದೇ ಸತ್ಯ ಕೂಡ ಆಯಿತು. ಗುರುವಾರ ಶೋರೂಮ್ನಿಂದ ಕಾಲ್ ಬಂತು, ಸ್ಕೂಟಿ ಬಂದಿದೆ ಅಂತ. ನಮ್ಮ ಹೊಲದ ವ್ಯವಹಾರ ಕೂಡ ಗುರುವಾರನೇ ಆಯಿತು. ಮಾರ್ಗಶೀರ್ಷ ಮಾಸದಲ್ಲಿ ಪ್ರತಿ ಗುರುವಾರ ಲಕ್ಷ್ಮೀ ಮಾತೆಯ ವ್ರತ ಮಾಡ್ತಾರೆ. ಅಂತಹ ಒಂದು ಗುರುವಾರದ ದಿವಸ ಆಕಸ್ಮಿಕವಾಗಿ ನನ್ನ ಬ್ಯಾಂಕ್ ಬ್ಯಾಲೆನ್ಸ್ಗೆ ಐದು ಸಾವಿರ ರೂಪಾಯಿ ಕ್ರೆಡಿಟ್ ಆಯಿತು. ಯಾವ ಹಣ ಏನು ಅಂತ ಒಂದು ಗೊತ್ತಿಲ್ಲ. ಮೊನ್ನೆ ಗುರುವಾರ ಕೂಡ ನಾಲ್ಕು ಸಾವಿರ ರೂಪಾಯಿಯ ಅಮೌಂಟ್ ನನಗೆ ಸಿಕ್ತು. ಇದು ಅನಾವೃಷ್ಟಿಯ ಸಲುವಾಗಿ ಫಾರಮ್ ತುಂಬಿದ್ವಿ. ಆ ಹೊಲದ ಮಾರಾಟ ಕೂಡ ಈಗ ಆಗಿದೆ. ಎರಡು ವರ್ಷದ ಹಿಂದೆ ತುಂಬಿದ ಈ ಫಾರಮ್ನ ಹಣ ಈಗ ಸಿಕ್ಕಿತು, ಅದು ಕೂಡ ಗುರುವಾರನೇ. ಶ್ರೀ ವಿಷ್ಣುವಿನ ವಾರ ಕೂಡ ಗುರುವಾರ. ಡಿ ಪಿನಲ್ಲಿ ಕಾಣಿಸುವಂತಹ ಶ್ರೀ ಲಕ್ಷ್ಮೀನಾರಾಯಣರ ಬೆಳ್ಳಿಯ ಮೂರ್ತಿಯ ಹಿಂದಿರುವ ದಿವ್ಯ ಅನುಭವದ ಅನುಭವವನ್ನು ನಿಮ್ಮ ಜೊತೆ ನಂತರ ಶೇರ್ ಮಾಡ್ತೀನಿ. ಈಗ ಹೇಳಿ, ಇದು ಕೋ ಇನ್ಸಿಡೆಂಟಾ ಅಥವಾ ಭಕ್ತಿಯಲ್ಲಿರುವಂತಹ ಶಕ್ತಿನ ಅಂತ. ನಮ್ಮ ಮೈಗೆ ತಾಗುವ ತಂಗಾಳಿ ನಮಗೆ ಕಾಣೋದಿಲ್ಲ, ಅದರ ಸ್ಪರ್ಶ ಮಾತ್ರ ನಮಗೆ ಗೊತ್ತಾಗುತ್ತೆ. ಅದೇ ರೀತಿ ನಮ್ಮ ಸುತ್ತ ಇರುವಂತಹ ದೈವಿ ಶಕ್ತಿ ಪ್ರತಿ ಸಲ ನಮ್ಮ ರಕ್ಷಣೆಯನ್ನು ಮಾಡುತ್ತಾ ಇರುತ್ತೆ. ಆದರೆ ನಾವು ಆ ಶಕ್ತಿಯನ್ನು ನೋಡಲಿಕ್ಕೆ ಆಗೋದಿಲ್ಲ, ಅನುಭವ ಮಾತ್ರ ಆಗುತ್ತೆ. ನೀವು ಕೂಡ ಮನೋಭಾವ ಮನೋಭಾವನೆಯಿಂದ ಇಷ್ಟ ದೇವರ ಆರಾಧನೆಯನ್ನು ಮಾಡಿ. ನೀವು ಮಾಡಿದ ಆರಾಧನೆ ವ್ಯರ್ಥ ಹೋಗೋದಿಲ್ಲ. ಒಂದಿಲ್ಲ ಒಂದು ದಿನ ಅದರ ಫಲ ನಿಮಗೆ ಸಿಕ್ಕೇ ಸಿಗುತ್ತೆ. ಶುಭವಾಗಲಿ ಎಲ್ಲರಿಗೂ. Bye, take care.